ಲೋಕ ಕಲ್ಯಾಣಕ್ಕಾಗಿ ಜನಿಸಿದ್ಯಪ್ಪ. ಯಾರನ್ನು ಭಕ್ತಿಯಿಂದ ಪೂಜೆ ಮಾಡುತ್ತಾರೋ, ಯಾರನ್ನು ಧ್ಯಾನವನ್ನು ಮಾಡುತ್ತಾರೋ, ಹಗಲು ಇರುಳನ್ನು ಪೂಜೆ ಪುರಸ್ಕಾರ ಮಾಡುತ್ತಾರೋ ಅಂಥವರನ್ನು ಉದ್ಧಾರ ಮಾಡಿ ಎಂಬುದಾಗಿ ಹೇಳಿ ಭಗವಂತನು ಆಶೀರ್ವದಿಸಿ ಸೂರ್ಯಲೋಕ ಹೊರಟು ಹೋಗಿದ್ದಾರೆ.
2-2 ಗಂಟೆ ಇಡ್ರಿ ಜಾಸ್ತಿ ಇದ್ದರೆ.
ಇಲ್ಲಿ ರಾಜ ವಿಕ್ರಮ
ಪಂಡಿತೋತ್ತಮರೇ, ಏನನ್ನಾಡುತ್ತಿರುವಿರಿ?
ಏನು, ನನ್ನ ರಾಜ್ಯದಲ್ಲಿ ತಂದೆ ತಾಯಿಯ ಪಾದ ಪೂಜೆ ಮಾಡುವಂತ ಮಕ್ಕಳಿದ್ದಾರೆ. ಜನ್ಮ ಕೊಟ್ಟ ತಂದೆಗೆ ಕಾಡಿದ್ದಾನೆ ಎಂದ ಮೇಲೆ ಆತ ಓರ್ವ ದೇವನಲ್ಲ. ಎಂತಾವನೆಂತಾವನೋ ಶನಿದೇವ, ಆ ಪುತ್ರನೆಂತಾವನೋ, ಆ ಪುತ್ರನೆಂತಾವನೋ ಶನಿದೇವ, ಆ ಪುತ್ರನೆಂತಾವನೋ. ಹುಟ್ಟಿದ ಕ್ಷಣದೋಳು ಪಿತನ ಪೀಡಿಸಿದಂತ, ಹುಟ್ಟಿದ ಕ್ಷಣದೋಳು ಪಿತನ ಪೀಡಿಸಿದಂತ ಅತಿ ಭ್ರಷ್ಟಾಚರಣೆ ಎಷ್ಟೊಂದು ಬೆಳೆವಿರಿ. ಎಂತಾವನೆಂತಾವನೋ ಶನಿದೇವ, ಎಂತಾವನೆಂತಾವನೋ, ಎಂತಾವನೆಂತಾವನೋ ಆ ಪುತ್ರ, ಎಂತಾವನೆಂತಾವನೋ.
ಪಂಡಿತೋತ್ತಮರೇ,
ಸಾಕು ಮಾಡಿ ನಿಮ್ಮ ಮಾತುಗಳನ್ನ. ತುಂಬಿದ ಸಭೆಯಲ್ಲಿ ಅವನನ್ನು ಹೊಗಳುವುದು ಬೇಡ. ಆ ಶನಿದೇವ ಯಾವ ದೊಡ್ಡವರು, ಯಾವ ರಾಜ್ಯವನ್ನು ಗೆದ್ದಿದ್ದಾರೆ, ಯಾವ ತಪಸ್ಸನ್ನು ಗೆದ್ದಿದ್ದಾರೆ, ಯಾವ ಯುದ್ಧವನ್ನು ಮಾಡಿದ್ದಾರೆ. ಜನ್ಮ ಕೊಟ್ಟಂತ ತಂದೆಗೆ ಕಾಡಿದ್ದಾನೆ ಎಂದ ಮೇಲೆ ಆತ ಓರ್ವ ದೇವನಲ್ಲ. ಆತನ ವಿಚಾರದ ಸಭೆಯಲ್ಲಿ ಬೇಡ ಎಂದಾಗ, ಬೇಡವಾ ಸ್ವಾಮಿ, ಆತನನ್ನು ಜರಿಯುವುದು ಬೇಡ, ಆತನನ್ನು ಕೆಡಕುವುದು ಬೇಡ ಎಂದು ಹೇಳಿದರು ಸಹ ಇನ್ನೊಮ್ಮೆ ಆತನ ಹೆಸರನ್ನು ಹೇಳಬೇಡಿ, ನನ್ನ ಸಭೆಯಲ್ಲಿ ಅವನ ವಿಚಾರ ಬೇಡ ಎಂದಾಗ ಪರಮಾತ್ಮನು ತಾನು ಗಗನ ಮಾರ್ಗದಲ್ಲಿ ಕಾಕರೂಢನಾಗಿ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ರಥವನ್ನು ಕಟ್ಟಿಕೊಂಡು ಗದಾವನ್ನು ಹಿಡಿದುಕೊಂಡು ಹೇಳ್ತಿದ್ದಾರೆ. ಕೇಳಿರೈ ದೇವ ದೇವತೆಗಳಿರ, ಕೇಳಿರೈ ಸಪ್ತ ಋಷಿಗಳಿರ, ಮಂಡಲಾಧಿಪನಾಡಿದ ನುಡಿಗಳ. ಇಂದ್ರಾದಿ ದೇವತೆಗಳೇ ನೀವಿದಕ್ಕೆ ಸಾಕ್ಷಿ, ಇಂದ್ರಾದಿ ದೇವತೆಗಳೇ ನೀವಿದಕ್ಕೆ ಸಾಕ್ಷಿ. ಈ ದುರುಳ ವಿಕ್ರಮನ ಗರ್ವವಮ್ಮಡಗಿಸಿ ತಾಳೆದೆ ಬಿಡೆನಾ. ಧಿಕ್ಕಾರ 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 ಸೈಪನ, ಧಿಕ್ಕಾರ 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 ಸೈಪನ. ಉಬ್ಬುಬ್ಬಿ ಮೆರೆ ಮೆರೆದು ತಬ್ಬುಬ್ಬಿ ಮಾತಾಡಿ, ಉಬ್ಬುಬ್ಬಿ ಮೆರೆ ಮೆರೆದು ತಬ್ಬುಬ್ಬಿ ಮಾತಾಡಿ, ತಪ್ಪರಿಯ ಗರ್ವವನ್ನು ಧಿಕ್ಕರಿಸುವೆನು ಬಲ, ತಪ್ಪಲಿಯ ಗರ್ಭವನ್ನು ಅಡಗಿಸುವನು ಬಲ ಧಿಕ್ಕಾರ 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 ಸೈಸನ ಸೈಸನ ಕಲಿಕಾಲದ ಎಂದರ್ಥ ಪರಮಾತ್ಮ ನೇರವಾಗಿ ವಿಕ್ರಮನ ಬಳಿಗೆ ಬಂದಿದ್ದಾನೆ. ಅಲ್ಲಿ ಕುಳಿತಂತ ಪಂಡಿತೋತ್ತಮರು ಬ್ರಾಹ್ಮಣೋತ್ತಮರು ಶನಿದೇವ ನಮೋ ನಮೋ ಎಂದಿದ್ದಾರೆ.
ಸ್ವಾಮಿ ಪ್ರಸನ್ನನಾದ ಹಚ್ಕೋ.
ರಾಜ ವಿಕ್ರಮ ಆ ಭಗವಂತನನ್ನ ಕಣ್ಣೆತ್ತಿ ಸಹ ನೋಡದೆ ಕುಳಿತುಕೊಂಡಿದ್ದಾನೆ.
ಮಂಗಳಾರತಿ ಮಾಡಿ ನಿಮಗೆ.
ಪರಮಾತ್ಮನ ಕೋಪಗೊಂಡು ತನ್ನ ಎಡಗಾಲಿಂದ ಆ ಭೂಮಿಯನ್ನು ಮೆಟ್ಟುವಣ ರಾಜ ವಿಕ್ರಮ ದಡದಡನೆ ಬಂದು ಸ್ವಾಮಿಯ ಪಾದದ ಮೇಲೆ ಬಿದ್ದಿದ್ದಾನೆ. ಸ್ವಾಮಿ, ತಾವು ಯಾರು, ಯಾತಕ್ಕೋಸ್ಕರ ಸಭಾಂಗಣದಲ್ಲಿ ಬಂದಿದ್ದೀರಿ ಎನ್ನುವಾಗ ಪರಮಾತ್ಮ ಛ ಮೂರ್ಖ ಛ ಮಹಾಂಧ, ತುಂಬಿದ ಸಭೆಯಲ್ಲಿ ಪ್ರಜೆಗಳ ಸಮ್ಮುಖದಲ್ಲಿ ಜೈವಂತ ಅಹಂಕಾರ ಉಂಟಾಯಿತೇನು? ನರಹಮ ದುರಹಂಕಾರಿ ದುರುಳ ಯಪ್ಪ, ನಿಮ್ಮನ್ನು ಜರಿಯಿಲ್ಲ ತಂದೆ, ನ್ಯಾಯವಾಗಿ ಕುಳಿತುಕೊಂಡು ನ್ಯಾಯವಾದ ವಿಚಾರವನ್ನು ಮಾತಾಡಿದ್ದೇನೆ ಎಂದಾಗ ಮದಾಂಧ ತುಂಬಿದ ಸಭೆಯಲ್ಲಿ
ಚೂರು ಕಮ್ಮಿ ಮಾಡಿ.
ಈ ಬ್ರಾಹ್ಮಣೋತ್ತಮರ ಸಮ್ಮುಖದಲ್ಲಿ ಜರುವಂತ ಅಹಂಕಾರ ಉಂಟಾಯಿತೆ. ನರಹಮ ದುರಹಂಕಾರಿ ದುರುಳ ನೀಚ ಅಧಮ ಎನ್ನುವಾಗ ಪರಮಾತ್ಮ ನಿಮ್ಮನ್ನು ಜರಿಯಲಿಲ್ಲ ತಂದೆ, ನ್ಯಾಯಸ್ಥಾನದಲ್ಲಿ ಕುಳಿತುಕೊಂಡು ನ್ಯಾಯವಾಗಿ ಮಾತನಾಡಿದ್ದೇನೆ ಎಂದಾಗ ಯಾವುದು ನಿನ್ನ ನ್ಯಾಯ, ಯಾವುದನ್ನ ಧರ್ಮ? ತುಂಡು ಭೂಮಿಯನ್ನು ಆಳಿಕೊಂಡಿರುವ ಮಾನವ ಮುಕ್ಕೋಟಿ ದೇವತೆಗಳು ನನ್ನ ಕಡಲುಗುವಾಗ ತುಂಬಿದ ಸಭೆಯಲ್ಲಿ ನನ್ನ ಜರಿವಂತ ಅಹಂಕಾರ ಉಂಟಾಯಿತೇನು? ಮದಾಂಧ, ನಾನು ಯಾರೆಂದು ತಿಳಿದುಕೊಂಡಿರುವೆಯಾ ಎನ್ನುವಾಗ ಇಲ್ಲ ತಂದೆ, ನಿಮ್ಮನ್ನು ಜರಿಯಲಿಲ್ಲ ಎನ್ನುವಾಗ ನೋಡುತ್ತಿರುವ ಪ್ರಭಾವವನ್ನ ಅರಿಯದ ಜರಿದು ಕೆಟ್ಟೆನು ದೇವ ದೇವಾ, ನಾ ಮಾಡಿದ ಅಪರಾಧಗಳ ಮನ್ನಿಸು ದೇವಾ ದೇವಾ. ಅರಿಯದೆ ಜರಿದೇನೋ ಪಾಪಿಯ ನಾನಾದೇನೋ. ಪರಮಾತ್ಮ ಅರಿಯದೆ ಜರಿದೇನೋ ಪಾಪಿ ನಾನಾದೇನೋ, ಸರಳಾನ ಅಪರಾಧ ಮನಿಸಯ್ಯ ಶನಿ ದೇವ, ಸರಳಾನ ಅಪರಾಧ ಮನಿಸಯ್ಯ ಶನಿ ದೇವ.
ದುರಾತ್ಮ.
ಸೂರ್ಯನ ಪುತ್ರನೆಂದು ತಿಳಿಯದೆ ಜರಿದೇನು. ನಾನು ಮಾಡಿದ ಅಪರಾಧ ಮನ್ನಿಸಯ್ಯ ಶನಿ ದೇವ, ನಾ ಮಾಡಿದ ಅಪರಾಧ ಮನ್ನಿಸಯ್ಯ ಶನಿ ದೇವ.